ಮೈಲಾರಿ, ನಿನಗೆ ನಾನು ಎಷ್ಟು ಸಾರಿ ಹೇಳಿದ್ದೇನೆ, ನಮ್ಮ ಹಾಗೆ ನೀನು ಹೊಲ ಗದ್ದೆಗಳಲ್ಲಿ ದುಡಿಯುವುದು ಬೇಡ ಅಂತ. ನಾವು ಎಷ್ಟು ಹೇಳಿದರೂ ನಮ್ಮ ಮಾತೇ ಕೇಳುತ್ತಿಲ್ಲವಲ್ಲ ನೀನು. ಅದು ಸರಿ ಮೈಲಾರಿ, ಮೊನ್ನೆ ಆ ಪೊಲೀಸ್ ಕೆಲಸಕ್ಕೆ ಅರ್ಜಿ ಹಾಕಿ ನಂದಲ್ಲ, ಆ ಕೆಲಸಕ್ಕಾದರೂ ಹೋಗಬಾರದೆ?
ಏನು ಹೇಳ್ತಿರುವೆ ಅಣ್ಣ ನೀನು? ನಾನು ಪೊಲೀಸ್ ಕೆಲಸಕ್ಕೆ ಅರ್ಜಿ ಹಾಕಿದ್ದು ನಿನ್ನ ಒತ್ತಾಯಕ್ಕೆ ಹೊರತು ನನ್ನ ಮನಸ್ಸಿಂದಲ್ಲ. ಅಣ್ಣ, ಮತ್ತೊಬ್ಬರ ಕೈ ಕೆಳಗೆ ಕೆಲಸ ಮಾಡದೆ ಈ ಮಣ್ಣಲ್ಲಿ ದುಡಿದರೆ ಬಂಗಾರವನ್ನು ತೆಗೆಯಬಹುದು ಅಂತ ನೀನೇ ಈ ಹೇಳಿದ್ದು ಇಷ್ಟು ಬೇಗ ಮರ್ತು ಬಿಟ್ಟೆ ಅಣ್ಣ, ಮರ್ತು ಬಿಟ್ಟೆ ಅಣ್ಣ. ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗೋದು, ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಗೋದು ತುಂಬಾ ಸುಲಭ. ಆದರೆ ಅದರಂತೆ ನಾವು ಆಗಿಬಿಟ್ಟರೆ ಈ ಕೃಷಿ ಕೆಲಸ ಮಾಡೋರು ಯಾರಣ್ಣ, ಯಾರು ಅಣ್ಣ? ಅವರು ಎಂತ ದೊಡ್ಡ ಶ್ರೀಮಂತರೇ ಆಗಲಿ, ಅರಮನೆಯ ಮಹಾರಾಜನಾಗಲಿ, ಖಾಲಿ ಕಾಕಿ ತೊಟ್ಟು ತೊಟ್ಟು ದೊಡ್ಡ ದೊಡ್ಡ ಕಾರಿನಲ್ಲಿ ಮೆರೆದಾಡಿದವರಲ್ಲ, ಹೊಟ್ಟೆಗೆ ತಿನ್ನೋದು ಅನ್ನ ಅನ್ನೋದು ಮಾತ್ರ ಮರೆಯಬೇಡ ನಾ, ಮರೆಯಬೇಡ. ಇವರೆಲ್ಲರಿಗೂ ಅನ್ನ ಹಾಕಿ ಸಾಕುತ್ತಿರುವುದು ನಮ್ಮಂತ ರೈತರ ಮಕ್ಕಳೇ ಎಂದು ಧೈರ್ಯದಿಂದ ಕೈ ಎತ್ತಿ ಹೇಳುತ್ತೇನೆ.
ನಿಜವಿದೆ ತಮ್ಮ ನಿನ್ನ ಮಾತು. ಈ ಇಡೀ ದೇಶಕ್ಕೆ ಅನ್ನ ಹಾಕುವ ಈ ರೈತನಿಗೆ ತಿನ್ನಲಿಕ್ಕೆ ಅನ್ನವಿಲ್ಲ ಅಂದಾಗ ಯಾರ ಎದುರಿಗೆ ಹೇಳಬೇಕಪ್ಪ ಈ ನಮ್ಮ ರೈತರ ಗೋಳಿನ ಕಥೆಯನ್ನ?
ಅಣ್ಣ,
ನಾವೇ ಅನ್ನ ಹಾಕಿ ಬೆಳೆಸಿದ ಆ ರಾಜಕಾರಣಿಗೆ ಬೆಲೆ ಕೊಡುತ್ತಾರೆ ಅಂದಾಗ ಇನ್ನು ನಮ್ಮಂತ ರೈತರಿಗೆ ಎಲ್ಲಿದೆಯಪ್ಪ ಬೆಲೆ?
ಅಣ್ಣ, ರಾಜಕೀಯದಲ್ಲಿ ನಿಂತುಕೊಂಡು ಕೋಟಿ ಕೋಟಿ ಹಣವನ್ನು ಸಂಪಾದನೆ ಮಾಡಿದರೆ ಹೊಟ್ಟೆಗೇನು ನೋಟುಗಳನ್ನು ತಿನ್ನಕ್ಕಾಗುತ್ತೇನಣ್ಣ? ಇದೇ ರೀತಿ ಮುಂದುವರಿಯುತ್ತಾ ಹೋದರೆ ಮುಂದೊಂದು ದಿನ ಹೊಟ್ಟೆಗೆ ಇಟ್ಟಿಲ್ಲದಿದ್ದಾಗ ತಿಳಿಯುತ್ತದೆ ಈ ರೈತನ ಬೆಲೆ ಏನೆನ್ನುವುದು.
ಹೌದು ಮೈದುನ, ಈ ರಾಜಕೀಯರು 5 ವರ್ಷಕ್ಕೊಮ್ಮೆ ನಮ್ಮಂತವರ ಮನೆಗೆ ಬಂದು ಕೈ ಮುಗಿದು ಓಟು ಕೇಳುತ್ತಾರೆ. ಅದೇ ಆರಿಸಿ ಬಂದ ಮೇಲೆ ನಮ್ಮಂತ ರೈತರ ಮನೆಗೆ ಬಂದು ನಮ್ಮ ಸಮಸ್ಯೆಯನ್ನು ಯಾಕೆ ಕೇಳೋದಿಲ್ಲಪ್ಪ?
ಅತ್ತಿಗೆ, ಒಳ್ಳೆಯ ಪ್ರಶ್ನೆಯನ್ನೇ ಕೇಳಿದ್ಯಾ. ಅದರ ಉತ್ತರವನ್ನು ಈಗ ಹೇಳ್ತೇನೆ, ಚಿತ್ತ ಕೊಟ್ಟು ಕೇಳು. ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಇರೋದು ಕೇವಲ ಒಬ್ಬರು ಮಾತ್ರ. ಆದರೆ ನಮ್ಮ ಹಳ್ಳಿಗಳಿರೋದು ಸಾವಿರಾರು. ಈ ಸಾವಿರಾರು ಹಳ್ಳಿಗಳಿಗೆ ಅವರೊಬ್ಬರೇ ಬಂದು ಭೇಟಿ ಮಾಡಲಿಕ್ಕೆ ಆಗೋದಿಲ್ಲ ಎಂದು ತಿಳಿದು ಪ್ರತಿಯೊಂದು ಹಳ್ಳಿಗಳಿಗೆ ಗ್ರಾಮ ಪಂಚಾಯಿತಿಯನ್ನು ಮಾಡುತ್ತಾರೆ. ಅದೇ ಹಳ್ಳಿಯಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಆರಿಸಿ ತಂದು ಅಧ್ಯಕ್ಷರನ್ನಾಗಿ ಮಾಡ್ತೇವೆ. ಇವರು ಸರಿಯಾಗಿ ಕೆಲಸ ಮಾಡಲೆಂದು ತಿಳಿದು ಇವರ ಮೇಲಧಿಕಾರಿಯಾಗಿ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ಗೆ ಓಟ್ ಹಾಕಿ ಆಯ್ಕೆ ಮಾಡುತ್ತೇವೆ. ಇವರ ಮೇಲಧಿಕಾರಿಯಾಗಿ MLA, MPಗಳು ಇರುತ್ತಾರೆ.